So guys, trick number 5 use ಮಾಡಿ ಈ ರೀತಿ ಪ್ಲೈನ್ನ ಹಿಂಗೆ ಓಡಿಸ್ಬೋದು. ನೋಡಿ ಯಾವ ರೀತಿ ಓಡಿಸ್ತಾ ಇದ್ದೀನಿ, ಈ ರೀತಿ ಓಡಿಸ್ಬೋದು. ಮತ್ತು ಟ್ರಿಕ್ ನಂಬರ್ 4 ಯೂಸ್ ಮಾಡಿ ನೋಡ್ಬೋದು ಯಾವ ರೀತಿ ಬಚ್ಚಿಕೊಂಡು ಎನಿಮೀಸ್ಗೆಲ್ಲ ಕ್ವಾಟ್ಲೆ ಕೊಡ್ತಾ ಇದ್ದೀನಿ ಅಂತ ಈ ರೀತಿ ಮಾಡ್ಬೋದು. ಸೊ ಗೈಸ್, ಈ ವಿಡಿಯೋದಲ್ಲಿ ಬಂದಿರೋ ಟ್ರಿಕ್ಗಳನ್ನ ತಿಳ್ಕೊಳ್ಳೋಕ್ಕೋಸ್ಕರ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ guys. So guys, welcome back to our channel. ನಾನು ನಿಮ್ಮ ಪ್ರೀತಿಯ ಕನ್ನಡಿಗ govi. ನೀವು ನೋಡ್ತಿರೋ ಚಾನಲ್ govi 318. ಬನ್ನಿ ವಿಡಿಯೋನ ಶುರು ಮಾಡೋಣ ಟ್ರಿಕ್ ನಂಬರ್ 1 ಇಂದ. ಸೊ ಟ್ರಿಕ್ ನಂಬರ್ 1 ಯೂಸ್ ಮಾಡೋಕ್ಕೆ ಮೊದಲು ಗ್ಲೂವಲ್ ಸ್ಮಾರ್ಟ್ ಥ್ರೋ ಆನ್ ಮಾಡಬೇಕು. ಎಲ್ಲೈತೆ ಗ್ಲೂವಲ್ ಸ್ಮಾರ್ಟ್ ಥ್ರೋ? ಎಲ್ಲೈತೆ ಗುರು? ಗೊತ್ತೇ ಆಗ್ತಿಲ್ಲ. ಇಲ್ಲೈತೆ ನೋಡಿ. ಆನ್ ಮಾಡಿಬಿಟ್ಟು ಇಲ್ಲಿ ಬಂದ್ಬೇಕು ಪೀಕ್ ಹತ್ರ, ಈ ಸೋಫಾ ಹತ್ರ ಸ್ಮಾರ್ಟ್ ಥ್ರೋ ಮತ್ತು ಸಿಟ್ಟು ಎರಡೂ ಒಟ್ಟಿಗೆ ಒತ್ತಿದ್ರೆ ನೋಡ್ಬೋದು ಆ ಬ್ಲೂ ಪ್ರಿಂಟು ಮಾಯ ಆಗ್ಬಿಡುತ್ತೆ ಗ್ಲೂವಲ್ದು. ನೋಡ್ಬೋದು ವಾಲ್ ಹಾಕಿದ್ರೆ ಹೆಂಗೆ ಬೀಳ್ತೈತೆ ಅಂತ. ಬ್ಲೂ ಪ್ರಿಂಟೇ ಮಾಯ ಆಗ್ಬಿಟ್ಟೈತೆ ಗುರು, ನೋಡ್ಬೋದು. ಮತ್ತೆ ಬ್ಲೂ ಪ್ರಿಂಟ್ ಮಾಡಿಸ್ಬೇಕಂದ್ರೆ ಏನಿಲ್ಲ, ಗನ್ ಎತ್ಕೊಂಡ್ರೆ ಸಾಕು ಬಂದ್ಬಿಡುತ್ತೆ. ನನ್ನ ಹತ್ರ ಇರೋ ವಾಲೆಲ್ಲ ಖಾಲಿ ಆಗೋಯ್ತು. ಬನ್ನಿ ಟ್ರಿಕ್ ನಂಬರ್ 2 ಕಡೆ ಹೋಗೋಣ. ಸೊ ಟ್ರಿಕ್ ನಂಬರ್ 2 ಯೂಸ್ ಮಾಡೋಕ್ಕೇನು ಇಲ್ಲ ಗೈಸ್, ಒಂದು ಬೈಕ್ ತರಬೇಕು. ಅಂಗಾರ ಹತ್ರ ಬಂದ್ಬಿಟ್ಟು ನೋಡ್ಬೋದು ಈ ರೀತಿ ವ್ಯಾನು ಏನೋ ಇರುತ್ತೆ. ಇಲ್ಲಿ ಬಂದ್ಬಿಟ್ಟು ಈ ರೀತಿ ನಿಲ್ಲಿಸಿ ಸಾಕು. ಈ ರೀತಿ ನಿಲ್ಲಿಸಿ ಎಕ್ಸಿಟ್ ಆದರೆ ಈ ರೀತಿ ಇದ್ರೊಳಗೆ ಬಂದ್ಬಿಡ್ತೀರ ವ್ಯಾನ್ ಒಳಗೆ. ನೋಡ್ಬೋದು ಯಾವ ರೀತಿ ವ್ಯಾನ್ ಒಳಗಿದ್ದೀನಿ ಅಂತ. ಇಲ್ಲಿಂದ ಎನಿಮಿಗಂತೂ ಹೊಡಿಬೇಡ್ರಿ, ಆರಾಮಾಗಿ ಕ್ಯಾಂಪ್ ಮಾಡ್ಬೋದು. ಬೇಕಾದ್ರೆ ಎನಿಮೀಸ್ ಏನಾದ್ರು ಆಟಲ್ಲಿ ರಿವೈವ್ ಹಾಕಕ್ಕೆ ಬಂದಾಗ ಆಚೆ ಬಂದು ಹೊಡೀರಿ, ಜಗಳ ಆಡ್ತಿರ್ತಾರೆ, ಕಿಲ್ಚೋರ್ಗಳು ಹೊಡಿಬೋದು ಬೇಕಾದ್ರೆ. ಇಲ್ಲಿಂದ ಆಚೆ ಬರ್ಬೇಕಂದ್ರೆ ಏನಿಲ್ಲ, ಜಂಪ್ ಮಾಡಿದ್ರೆ ಸಾಕು, ಈ ರೀತಿ ಬಂದ್ಬಿಡ್ತೀರ, ಅದೇ ತೊಳ್ಳಿ ಬಿಟ್ಬಿಡುತ್ತೆ ಆಚೆ. ಮೂಮೆಂಟ್ ಕೂಡ ಮಾಡಿದ್ರು ಹಂಗೆ ಬಿಡುತ್ತೆ. ನೋಡ್ಬೋದು ಯಾವ ರೀತಿ ಮೂಮೆಂಟ್ ಮಾಡಿದ್ರೆ ಸಾಕು, ಆ ರೀತಿ ತೊಳ್ಳಿ ಬಿಟ್ಬಿಡುತ್ತೆ. ನೋಡಿ ಹೆಂಗೆ ಬಿಡುತ್ತೆ ಅಂತ. ಮೂಮೆಂಟ್ ಮಾಡಿದ್ರೆ ಸಾಕು, ಈ ರೀತಿ ಬಿಟ್ಬಿಡುತ್ತೆ. ಮತ್ತು ಆರಾಮಾಗಿ ಇಲ್ಲಿ ರ್ಯಾಂಕ್ ಪುಷ್ ಮಾಡ್ಬೋದು BR. ಬನ್ನಿ ಟ್ರಿಕ್ ನಂಬರ್ 3 ಕಡೆ ಹೋಗೋಣ. ಸೊ ಟ್ರಿಕ್ ನಂಬರ್ 3 ಯೂಸ್ ಮಾಡೋಕ್ಕೇನಿಲ್ಲ ಗೈಸ್, CS ಯಾವುದೋ ಸ್ಟಾರ್ಟ್ ಮಾಡಿಬಿಟ್ಟು ನೆಟ್ ಆಫ್ ಮಾಡಿ ಆನ್ ಮಾಡಿಬಿಟ್ಟು ಇಲ್ಲಿ ಬ್ಯಾಗ್ ಓಪನ್ ಮಾಡಿಬಿಟ್ಟು ಗನ್ನ ಚೇಂಜ್ ಮಾಡಿಸ್ಬೇಕಷ್ಟೇ. ಈ ಮೇಲೆ ಕೆಳಗೆ ಹಾಕ್ಬೇಕಷ್ಟೇ, ಮೇಲಿರೋದನ್ನ ಕೆಳಗೆ, ಕೆಳಗಿರೋದನ್ನ ಮೇಲೆ ಹಿಂಗೆ ಹಾಕಿದ್ರೆ ಸಾಕು, ಎರಡು ಗನ್ನು ಇನ್ವಿಸಿಬಲ್ ಆಗಿಬಿಡುತ್ತೆ. ನೋಡ್ಬೋದು ಯಾವ ರೀತಿ ಆಗೈತೆ ಅಂತ. ನನ್ನ ಹತ್ರ MP5 AWM ಐತೆ. ಇವಾಗ ಒಂದು ಗನ್ ಬರ್ಸ್ತೀನಿ ನೋಡಿ. MP5 ಎತ್ಕೊಂಡು ಫೈರ್ ಮಾಡಿದ್ರೆ ಸಾಕು. ನೋಡಿ MP5 ಎತ್ಕೊಂಡೆ. ಲೆವೆಲ್ ಅಪ್ಗ್ರೇಡ್ ಮಾಡಬೇಕು, ಸಾರಿ ಲೆವೆಲ್ ಅಪ್ಗ್ರೇಡ್ ಮಾಡಿದ್ರೆ ಸಾಕು. MP5 ಮಾತ್ರ ತೋರಿಸ್ತೈತೆ, AWM ತೋರಿಸ್ತಿಲ್ಲ. ನೋಡ್ಬೋದು ಯಾವ ರೀತಿ ಫೈರ್ ಮಾಡ್ತಾಯಿದ್ದೀನಿ, AWM ತೋರಿಸ್ತೈತೆ, ಸೊ MP5 ತೋರಿಸ್ತೈತೆ, AWM ತೋರಿಸ್ತಿಲ್ಲ. ಬನ್ನಿ ಸರಿ ಟ್ರಿಕ್ ನಂಬರ್ 4 ಕಡೆ ಹೋಗೋಣ. ಸೊ ಗೈಸ್, ಟ್ರಿಕ್ ನಂಬರ್ 4 use ಮಾಡೋಕ್ಕೇನಿಲ್ಲ. ಕಲಾರಿ ಮ್ಯಾಪಲ್ಲಿ ಅವಾಗೆ ಒಂದು ಸತಿ ಫಸ್ಟ್ ಒಂದು ಸತಿ ತೋರಿಸಿದ್ದೀನಿ. ಈ ಜಾಗಕ್ಕೆ ಬರ್ರಿ, ಇದೇನೋ ಗೊತ್ತಿಲ್ಲ ಇದ್ರ ಹೆಸರು. ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಶಾಪಿಂಗ್ ಐತೆ ನೋಡಿ. ಶಾಪಿಂಗಲ್ಲಿ ಹೋಗ್ಬಿಟ್ಟು ಫೋಟಲ್ಲಿ ಇಸ್ಕೊಳ್ಳಿ ಒಂದು. ನೋಡಿ ಈಸ್ಕೊಳ್ತಾ ಇದ್ದೀನಿ ನಾನು ಬೋಟಲು. ನಮ್ಮ ಟೀಮೇಟು ಇವಾಗೆ ಸತ್ತವ್ರೆ, ಹಂಗೆ ರಿವೈವ್ ಹಾಕೋಣ ಅಂತಿದ್ದೆ, ಆದರೆ ಕಾಯಿನ್ ಇಲ್ಲ, ಏನು ಮಾಡೋದು. ಇವಾಗ ಹೋಗ್ಬಿಟ್ಟು ಕಾಯಿನ್ ಐತೆ, ರಿವೈವ್ ಹಾಕ್ಬಿಟ್ಟು ಹೋಗಿ ಇಡೀ ಟ್ರಿಕ್ ತೋರಿಸ್ತೀನಿ. ರಿವೈವ್ ಹಾಕ್ಬಿಡೋಣ ಮೊದಲು, ಆಮೇಲೆ ಸುಮ್ಮನೆ ಯಾಕೆ. ರಿವೈವ್ ಹಾಕ್ಬಿಟ್ಟಿದ್ದೀವಿ, ಇವಾಗ ಹೋಗೋಣ ಬನ್ನಿ. ಸೊ ನೋಡಿ ಇಲ್ಲಿ ಕೆಳಗಡೆ ಬರಬೇಕು. ಕೆಳಗಡೆ ಇದು ತೋರ್ಸೋಕ್ಕಾಗಲ್ಲ, ಬ್ಲೂ ಪ್ರಿಂಟ್ ಅಲ್ಲ, ಯಾಕಂದರೆ ಇದು ನನ್ನ ಸ್ಕ್ರೀನ್ ರೆಕಾರ್ಡು ಅದರ ಫೋನಲ್ಲಿ ಗೇಮಲ್ಲಿ ಇರುತ್ತಲ್ಲ, ಅದರಿಂದ ಮಾಡಿರೋದು. ನೋಡಿ ಈ ರೀತಿ ಇಕ್ಬಿಟ್ಟು ಕೆಳಗಡೆ ಇಕ್ಕಿದ್ರೆ ಬ್ಲೂ ಕಲರ್ ಬರುತ್ತೆ, ಅಲ್ಲಿ ಪೇಸ್ಟ್ ಮಾಡಿಬಿಟ್ರೆ ಆಯ್ತು. ನೋಡಿ ಇದ್ರೊಳಗೆ ಹೋಗ್ಬೋದು ಆರಾಮಾಗಿ. ಅಲ್ಲಿ ಬಂದಿದ್ದ ಜಾಗದಲ್ಲೇ ರೀ ಈ ರೀತಿ ಮೂಮೆಂಟ್ ಕೊಡಬೇಡ್ರಿ. ಈ ರೀತಿ ಮೂಮೆಂಟ್ ಕೊಟ್ಟರೆ ಏನಾಗುತ್ತೆ ಅಂದರೆ ಎನಿಮೀಸ್ ಬಂದರೆ ಒಳಗಡೆ ಹೊಡಿಯೋಕ್ಕೆ ಕಷ್ಟ ಆಗುತ್ತೆ ಸ್ವಲ್ಪ. ಅಲ್ಲೇ ಕೂತ್ರೆ ಆರಾಮಾಗಿ ಒಳಗಡೆ ಕಾಣಿಸ್ತಾರೆ, ಆರಾಮಾಗಿ ಹೊಡಿಬೋದು. ಈ ರೀತಿ ಮೂಮೆಂಟ್ ಕೊಟ್ಬಿಟ್ರೆ ಕಷ್ಟ ಆಗುತ್ತೆ ಹೊಡಿಯೋಕ್ಕೆ. ನೋಡ್ಬೋದು ಅಲ್ಲೊಬ್ಬ ಎನಿಮಿ ಬರ್ತಾವನೆ ರೀ.
ಒಳಗಡೆ ಬರಲಿ, ಹೊಡೆದು ತೋರ್ಸೋಣ, ಇರಿ ಬರಲಿ. ಹಾಂ ಬಂದ ನೋಡಿ, ಡ್ಯಾಮೇಜ್ ಕೊಟ್ಟೆ. ಅವ್ನು ಫುಲ್ಲು ಗಾಬರಿ ಆಗೋಗವನೆ. ನಾನು ಹಿಟ್ಲಿಸ್ಟ್ ಬೇರೆ ಆಗ್ಬಿಟ್ಟಿದ್ದೀನಿ, ಅದಕ್ಕೆ ಇದ್ರೊಳಗೆ ಬಂದು ಕೂತ್ಕೊಂಡಿದ್ದೀನಿ. ಬನ್ನಿ ಟ್ರಿಕ್ ನಂಬರ್ 5 ಕಡೆ ಹೋಗೋಣ. ಟ್ರಿಕ್ ನಂಬರ್ 5 ಏನಪ್ಪ ಅಂದರೆ ಒಂದು ಕ್ರಾಫ್ಟ್ಲ್ಯಾಂಡ್ ಕೋಡು. ಕ್ರಾಫ್ಟ್ಲ್ಯಾಂಡ್ ಕೋಡು ಯೂಸ್ ಮಾಡಿದ್ದೆ ಈ ರೀತಿ ಲಾಗಿನ್ ಅಂತ ಕೊಡಿ. ಈ ಕ್ರಾಫ್ಟ್ಲ್ಯಾಂಡ್ ಕೋಡ್ನ ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿರ್ತೀನಿ. ಕ್ರಾಫ್ಟ್ಲ್ಯಾಂಡ್ ಕೋಡ್ನ ಹಾಕಿ ಎಂಜಾಯ್ ಮಾಡ್ಕೊಳ್ರಿ. ನೋಡ್ಬೋದು ಇಲ್ಲಿ ಎಷ್ಟು ಹೈಟಿಗೆ ಜಂಪ್ ಆಗುತ್ತೆ, ಮತ್ತು ಇಲ್ಲಿ ಸ್ಪೈಡರ್ ಮ್ಯಾನ್ ರೀತಿಯೆಲ್ಲ ಆಡ್ಬೋದು. ಹಂಗೆ ಮತ್ತು ಇದರಲ್ಲಿ ಏರೋಪ್ಲೇನೆಲ್ಲ ಆಗ್ಬೋದು ನೀವು. ಇಲ್ಲಿ ಮೇಲ್ಗಡೆ ಒಂದು ಗೇಮ್ ಐಕನ್ ತೋರಿಸ್ತೈತಲ್ಲ, ಅಲ್ಲಿ ಕ್ಲಿಕ್ ಮಾಡಿಬಿಟ್ಟು ಗ್ಲೈಡರ್ ಇಸ್ಕೊಳ್ರಿ ಮೊದಲು. ಆಮೇಲೆ ಡಬಲ್ ಜಂಪ್ ಮಾಡಿದ್ರೆ ಸಾಕು. ಇಲ್ಲ, ಡಬಲ್ ಜಂಪ್ ಮಾಡೋಕ್ಕೋಗಿ ಏನೇನೋ ಒತ್ಬಿಟ್ಟೆ ನೋಡಿ. ಡಬಲ್ ಜಂಪ್ ಎರಡು ಸತಿ ಜಂಪ್, ಅಯ್ಯೋ ಆಗ್ತಾನೆ ಇಲ್ಲ. ಎರಡು ಸತಿ ಜಂಪ್ ಮಾಡಿದ್ರೆ ಸಾಕು ನೋಡಿ, ಈ ರೀತಿ ಗ್ಲೈಡರ್ ಬಂದು ಓಪನ್ ಆಗಿಬಿಟ್ಟು ಈ ರೀತಿ ಫುಲ್ ಹೈಟು ಕರ್ಕೋಗುತ್ತೆ. ನೋಡ್ಬೋದು ಎಷ್ಟು ಹೈಟಿಗೆ ಕರ್ಕೋಗ್ತೈತೆ ಅಂತ ನನ್ನ. ಅದು ಮೇಲೆ ಹೋಗ್ತಾನೆ ಇರುತ್ತೆ. ಆಮೇಲೆ ಕ್ಯಾನ್ಸಲ್ ಮಾಡಿಬಿಟ್ಟೆ ಮಿಸ್ಸಾಗಿ, ಮತ್ತೆ ಜಂಪ್ ಮಾಡಿದ್ದೀನಿ ನೋಡಿರಿ ಯಾವ ರೀತಿ ಹೈಟಿಗೆ ಹೋಗುತ್ತೆ ಅಂತ. ಮತ್ತು ಇದರಲ್ಲಿ ಇನ್ನೂ ಏನೇನೋ ಫ್ಯೂಚರ್ಸ್ ಇದ್ದಾವೆ, ನೀವು ಹೋಗಿ ಟ್ರೈ ಮಾಡ್ಕೊಳ್ಳಿ. ವೀಡಿಯೋದಲ್ಲಿ ಎಲ್ಲ ತೋರ್ಸೋಕ್ಕಾಗಲ್ಲ, ಯಾಕಂದರೆ ವೀಡಿಯೋ ಫುಲ್ ಲೆಂತ್ ಆಗಿಬಿಡುತ್ತೆ. ಮತ್ತು ನಂದು ಬೇರೆ ಸ್ಟೋರೇಜು ಇಲ್ಲ ಫೋನಲ್ಲಿ. ನೋಡ್ಬೋದು ಭೀಮ್ ಶಕ್ತಿನ ಒಂದು ರೌಂಡ್ ಹಾಕ್ದೆ, ಫುಲ್ಲು ಸ್ಪೀಡಾಗಿರುತ್ತೆ ಮಾತ್ರ ಮೂಮೆಂಟು. ನೋಡ್ಬೋದು ಎಷ್ಟು ಸ್ಪೀಡಾಗೈತೆ ಅಂತ. ಅಲ್ಲಿಂದ ಇಲ್ಲಿವರೆಗೂ ಬಂದ್ಬಿಟ್ಟೆ ಎಷ್ಟು ಬೇಗ. ಎರಡು ಸತಿ ಜಂಪ್ ಮಾಡಿದ್ರೆ ಸಾಕು, ಎಷ್ಟು ಸ್ಪೀಡಾಗಿ ಹೋಗುತ್ತಂದರೆ ಕಂಟ್ರೋಲು ಕೂಡ ಸಿಗಲ್ಲ ನಿಮಗೆ ಅಷ್ಟೊಂದು. ನೋಡ್ಬೋದು ಏನು ಸ್ಪೀಡಾಗಿ ಹೋಗ್ತೈತೆ. ಇಲ್ಲಿ ಏನೇನೋ ಐತೆ ಕೆಳಗಡೆ, ಕ್ಯಾರೆಕ್ಟರ್ಸ್ ಎಲ್ಲ ಐತೆ ನೋಡ್ಕೊಳ್ಳಿ. ಇರಿ, ಇನ್ನೂ ಇದರಲ್ಲಿ ಇನ್ನೂ ಮಸ್ತ್ ಮಸ್ತ್ ಫ್ಯೂಚರ್ಸ್ ಇದ್ದಾವೆ, ತೋರಿಸ್ತೀನಿ ರೀ. ನೋಡ್ಬೋದು ಇಲ್ಲಿವರೆಗೂ ಬಂದಿದ್ದೀನಿ. ಮತ್ತೆ ಅಲ್ಲೇ ಗೇಮ್ ಐಕಾನ್ ಕ್ಲಿಕ್ ಮಾಡಿಬಿಟ್ಟು ಅನದರ್ ಅಂತ ಐತಲ್ಲ, ಅಲ್ಲಿ ಕ್ಲಿಕ್ ಮಾಡಿ. ಅಲ್ಲಿ ಮಿಸ್ಸಾಗಿ ಬೇರೆದು ಕ್ಲಿಕ್ ಮಾಡಿಬಿಟ್ಟೆ, ಇದನ್ನ ರಾಂಗ್ ಮಾಡಿ ಮತ್ತೆ ಅದನ್ನ ಕ್ಲಿಕ್ ಮಾಡಿ ಅನದರ್ ಕ್ಲಿಕ್ ಮಾಡಿ. ಅಲ್ಲಿ ಏರೋಪ್ಲೈನ್ ಅಂತ ಐತಲ್ಲ, ಅದನ್ನ ಆನ್ ಮಾಡಿದ್ರೆ ಸಾಕು, ನೀವು ಏರೋಪ್ಲೈನ್ ಆಗ್ಬಿಡ್ತೀರಾ. ನೋಡ್ಬೋದು ಯಾವ ರೀತಿ ಏರೋಪ್ಲೈನ್ ಆಗಿದ್ದೀನಿ ಅಂತ. ನೋಡಿ ಹೆಂಗಾಗಿದ್ದೀನಿ ಅಂತ. ಓಡ್ತಾ ಇರ್ಬೋದು, ಈ ರೀತಿ ಓಡ್ಬೋದು. ಫೈರ್ ಮಾಡೋಕ್ಕಾಗಲ್ಲ. ಈ ರೀತಿ ಸ್ಪೀಡ್ ಅದು ಜಂಪ್ ಎರಡು ಸತಿ ಮಾಡಿದ್ರೆ ಈ ರೀತಿ ಏರೋಪ್ಲೇನ್ ಹಾಕೊಂಡು ಹಿಂಗೆ ಹಾರ್ಕೊಂಡು ಹೋಯ್ತೀರಾ ನೀವು. ನೋಡ್ಬೋದು ಯಾವ ರೀತಿ ಹಾರ್ತಾ ಇದೆಯಾ ಅಂತ. ನೋಡ್ಬೋದು ನೆಲದೊಳಗೆಲ್ಲ ಹೋಗ್ತೈತೆ ಏರೋಪ್ಲೇನು. ನೋಡ್ಬೋದು ಮತ್ತೆ ಎರಡು ಸತಿ ಜಂಪ್ ಮಾಡಿದ್ರೆ ಫುಲ್ ಹೈಟಿಗೆ ಹಂಗೆ ಹೋಗ್ತೈತೀನಿ ಏರೋಪ್ಲೇನು ಅಂತ. ಸೊ ಈ ವಿಡಿಯೋದಲ್ಲಿ ಇಷ್ಟೇ ಗೈಸ್, ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.